ಗಾಯಕ sonu nigam ಅಪಮಾನ ಮಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ sonu nigam ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಮೈಸೂರಿನ ದೇವರಾಜ ಠಾಣೆಯಲ್ಲಿ ದೂರನ್ನ ಕೊಡಲಾಗಿರೋದು. ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ದೂರು ಸಲ್ಲಿಕೆ ಆಗಿದೆ. ಕನ್ನಡಕ್ಕೆ ಗಾಯಕ sonu nigam ಅಪಮಾನ ಮಾಡಿದ್ರು ಅನ್ನುವಂಥ ಕಾರಣಕ್ಕೆ ಈಗ ಅವರ ವಿರುದ್ಧ ಕಂಪ್ಲೇಂಟ್ ದಾಖಲಾಗಿದೆ. ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಮೈಸೂರಿನ ದೇವರಾಜ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರೋದು. ಕ್ಷಮೆ ಕೇಳಬೇಕು ಅಂತ ಕನ್ನಡ ಪರ ಮುಖಂಡರು ಒತ್ತಾಯಿಸ್ತಾ ಇದ್ದಾರೆ. ಹಲವು ಕನ್ನಡ ಪರ ಸಂಘಟನೆ ಮುಖಂಡರು ಭಾಗಿಯಾಗಿ ಒತ್ತಾಯಿಸಿರೋದು. sonu nigam ಅವರು ಕಾಲೇಜಿನಲ್ಲಿ ನಡೀತಾ ಇದ್ದಂಥ ಒಂದು ಕಾರ್ಯಕ್ರಮದಲ್ಲಿ ಹಿಂದಿ ಹಾಡನ್ನ ಹೇಳ್ತಾ ಇದ್ರು. ಆ ಸಂದರ್ಭದಲ್ಲಿ ಒಂದು ಕನ್ನಡ ಹಾಡು ಹೇಳಣ್ಣ ಅಂದಿದ್ದಕ್ಕೆ ಫುಲ್ ರೈಸ್ ಆಗ್ಬಿಟ್ರು. ಈ ರೀತಿ ಕನ್ನಡ ಕನ್ನಡ ಅಂತ ನೀವು ಹೇಳ್ತಿರೋದಕ್ಕೆ ಪೆಹಲ್ಗಾಮ್ನಲ್ಲಿ ಈ ರೀತಿ ದಾಳಿ ನಡೆದಿದ್ದು ಅಂತ. ಪೆಹಲ್ಗಾಮ್ ದಾಳಿಗೂ ಇಲ್ಲಿ ಕನ್ನಡ ಹಾಡು ಹೇಳಿ ಅಂತ ಹೇಳಿದ್ದಕ್ಕೂ ಒಂದಕ್ಕೊಂದು ಸಂಬಂಧ ಇಲ್ಲ. ಹಾಗಾದ್ರೆ ನೀವು ಕನ್ನಡ ಮಾತನಾಡಿದ್ರಿ ಅಂದ್ರೆ ಈ ರೀತಿ ದಾಳಿ ಮಾಡೋದು ಸರಿ ಅಂತ ಹೇಳಿದ್ರ ಅವರು. ಹಾಗಾಗಿ ಕನ್ನಡಕ್ಕೆ ಅಪಮಾನ ಮಾಡಿದ್ದಕ್ಕೆ ಈಗ ಅವ್ರ ವಿರುದ್ಧ ಕಂಪ್ಲೇಂಟ್ ದಾಖಲಾಗಿದೆ.
ಕಾಲೇಜಿನಲ್ಲಿ ನಡೆದಂತಹ ಒಂದು ಸಂಗೀತ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಹಿಂದಿ ಗಾಯಕ sonu nigam ಅವರು ಒಂದು ಕನ್ನಡ ಒಂದು ಹಾಡನ್ನ ಕೇಳಿದ್ರೆ ಕನ್ನಡ ಅಭಿಮಾನಿಗಳು ಕನ್ನಡದ ಹಾಡನ್ನ ಅಂತ ಹೇಳಿ ಕೇಳಿದ್ದಕ್ಕೆ ಒಂದು ನೀಚ ಮನಸ್ಥಿತಿ ಉಳ್ಳಂತಹ sonu nigam ಅವರು ಕನ್ನಡ ಸಾಂಗನ್ನ ಕೇಳಿದ್ದಕ್ಕೆ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ನಡೆದಂತಹ ದಾಳಿಗೆ ಕನ್ನಡಿಗರನ್ನ ಹೋಲಿಸುವಂತಹ.